ತಯಾರಿಕೆಗೆ ಬೇಕಾಗಿರುವಂಥ ಕಚ್ಚಾ ಸಾಮಗ್ರಿಗಳನ್ನು ವಿದೇಶಿಗಳ ಮೇಲೆ ಅವಲಂಬನೆ ಆಗೋದನ್ನು ಮುನ್ನಡೆಸಬೇಕು, ದೇಶದಲ್ಲೇ ಉತ್ಪಾದನೆ ಆಗುವಂಥ ನಿಟ್ಟಿನಲ್ಲಿ ಈ ದೇಶವನ್ನು ಮುನ್ನಡೆಸಬೇಕು, ಕಟ್ಟಬೇಕು ಅಂತೇಳಿ ಈ ಒಂದು ಪ್ರತಿಭಟನೆಯ ಮುಖಾಂತರ ನರೇಂದ್ರ ಮೋದಿಯನ್ನು ಒತ್ತಾಯಿಸ್ತಾ, ಕೇಂದ್ರ ಸರ್ಕಾರನ ಒತ್ತಾಯಿಸ್ತಾ, ಕೂಡಲೇ ಏರಿಸಿರುವಂಥ ಬೆಲೆಯನ್ನು ಇಳಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯಿಸ್ತಿದ್ದೀವಿ. ಈ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ ಬಂಧುಗಳೇ.
ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳೇ, ಈ ದಿನ ಈ ದೇಶದ ಬೆನ್ನೆಲುಬು ರೈತರೇ ಅಂತ ಭಾವಿಸಿರುವ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ರೈತರಿಗೆ ಒಂದು ಅವೈಜ್ಞಾನಿಕವಾಗಿ ರಸಗೊಬ್ಬರಗಳ ಬೆಲೆಯನ್ನು ಏರಿಕೆ ಮಾಡುವುದರ ಮುಖಾಂತರ ಅವರಿಗೊಂದು ಬಿಸಿ ಮುಟ್ಟಿಸಿದೆ. ತತ್ಕ್ಷಣ ಈ ದಿನ ಏನು ಕೇಂದ್ರ ಸರ್ಕಾರವು ರೈತರ ಒಂದು ಬೆಳೆಗಳಿಗೆ ಏನು ಅವೈಜ್ಞಾನಿಕವಾಗಿ ರಸಗೊಬ್ಬರ ಬೆಲೆ ಏರಿಕೆ ಮಾಡಿದ್ರನ್ನು ಅದನ್ನು ಇಳಿಸಬೇಕಂತೇಳಿ ಈ ದಿನ ನಾವೆಲ್ಲ ಸೇರಿ ಒಂದು ಪ್ರತಿಭಟನೆ ಮುಖಾಂತರ ಕೇಂದ್ರ ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀವಿ.
ಇವತ್ತು ರಸಗೊಬ್ಬರವನ್ನು ಏರಿಕೆ ಮಾಡಿರುವ ಮುಖಾಂತರ ಇವತ್ತು ಅವರು ರೈತರಿಗೆ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿ ಎಲ್ಲ ಒಂದು ಚುನಾವಣೆಗಳು ಬಂದ ಸಮಯದಲ್ಲಿ ಅಚ್ಚೇ ದಿನ್ನು, ಯುವಕರಿಗೆ 15 ಲಕ್ಷ ಹಣವನ್ನು ಹಾಕ್ತೀವಿ ಅಂತ ಹೇಳಿದ್ರು, ಇವತ್ತು ಕಪ್ಪು ಹಣವನ್ನು ತರ್ತೀವಿ ಅಂತ ಹೇಳಿದ್ರು. ಎಲ್ಲ ಸುಳ್ಳು ಆಶ್ವಾಸಗಳನ್ನು ಕೊಡ್ತಾ ಇದ್ದಾರೆ. ಹಾಗೂ ಅದೇ ರೀತಿ ದಿನಸಿ ವಸ್ತುಗಳನ್ನು ಏರಿಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಏನು ಪಾಪ ಈ ಒಂದು ಮಳೆ ಇಲ್ಲ, ಇವತ್ತು ಬೆಳೆಗಳು ಸರಿಯಾಗಿ ಇಳುವರಿ ಆಗ್ತಾ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಒಂದು ರಸಗೊಬ್ಬರವನ್ನು ಏರಿಕೆ ಮಾಡಿರುವುದು ರೈತರಿಗೆ ಒಂದು ತುಂಬಲಾರದ ನಷ್ಟ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ನಾವು ಏನು GUDIBANDE ತಾಲೂಕಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಅವರೇನು BJP ಅವರು, ಕೇಂದ್ರ BJP ಸರ್ಕಾರ ಏನು ರಸಗೊಬ್ಬರ ಇರ್ಬೋದು, ಇವತ್ತು ದಿನಸಿ ವಸ್ತುಗಳ ಬಗ್ಗೆ ಏನೋ ಬೆಲೆ ಕಡಿಮೆ ಮಾಡದೇ ಇದ್ದರೆ ಮುಂದೆ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗೂ ಈ ಒಂದು ಪ್ರತಿಭಟನೆಗೆ
ಧಿಕ್ಕಾರ! ರಸಗೊಬ್ಬರಗಳ ಬೆಲೆ ಏರಿಕೆ ಮಾಡಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಈಗ ನಿರ್ದೇಶಕರಿಗೆ ನಮ್ಮ ಒಂದು ಮನವಿ ಪತ್ರವನ್ನು ನಾವು ನಮ್ಮ ಕೆಂಚರೆಡ್ಡಿ ಸರ್ ಅವರಿಗೆ ನೀಡ್ತಾ ಇದ್ದೀವಿ.
ಆಯ್ತಾಯ್ತು, ಕನ್ನಡದಾಗ ಮಾತಾಡ್ರಿ ಏನಂಗೆ.
ಇದನ್ನು ಮೇಲಾಧಿಕಾರಿಗಳಿಗೆ ನಾವು ಸಲ್ಲಿಸಿ ಮುಂದಿನ ಕ್ರಮ ಕೈಗೊಳ್ಳೋದಕ್ಕೆ ನಾವು ಅಗತ್ಯ ಕ್ರಮ ಕೈಗೊಳ್ತೀವಿ.